ಲೂಕನ ಸುವಾರ್ತೆ ಐದನೇ ಅಧ್ಯಾಯ ವಚನ ಒಂದರಿಂದ ಏಳರವರೆಗೂ. ಜನಸಮೂಹದವರು ದೇವರ ವಾಕ್ಯವನ್ನು ಕೇಳುತ್ತಾ ಆತನ ಮೇಲೆ ಬೀಳುತ್ತಿರುವಾಗ ಆತನು ಗೆನೇಜರೇತ್ ಕೆರೆಯ ಅಂಚಿನಲ್ಲಿ ನಿಂತು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಆತನು ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಹತ್ತಿ ದಡದಿಂದ ಸ್ವಲ್ಪ ದೂರ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಕೂತುಕೊಂಡು ದೋಣಿಯೊಳಗಿಂದಲೇ ಆ ಜನರ ಗುಂಪಿಗೆ ಉಪದೇಶ ಮಾಡಿದನು. ಸಹೋದರ ಸಹೋದರಿಯರೇ, ಆ ದಿನ ಯೇಸುಕ್ರಿಸ್ತನು ವಾಕ್ಯ ಸಾರುತ್ತಾ ಇರುವಾಗ ವಾಕ್ಯ ಕೇಳುವುದರ ಬದಲಿಗೆ ಸ್ವಸ್ಥತೆ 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 ಅಂತ ಹೇಳಿ ಆತನ ಮೇಲೆ ಬೀಳುತ್ತಿರುವಾಗ, ಮೇಲೆ ಯಾಕೆ ಬೀಳ್ತೀರಿ, ಲೈನ್ ಆಗಿ ನಿಂತ್ಕೊಳ್ಳಿ, ಎಲ್ಲರನ್ನೂ ಸ್ವಸ್ಥಪಡಿಸ್ತೇನೆ ಎಂದು ಯೇಸು ಹೇಳಲಿಕ್ಕಾಗಲಿಲ್ಲ ಪ್ರಿಯರೇ. ಹಾಗೆ ಹೇಳಲಿಕ್ಕಾಗದೆ ಏನ್ ಹೇಳ್ತಾರೆ ಗೊತ್ತಾ? ಇವರಿಗೆ ಅರ್ಥ ಆಗ್ತಾ ಇಲ್ಲ, ಇವರಿಗೆ ಅರ್ಥ ಆಗ್ತಾ ಇಲ್ಲ ನಾನು ಯಾಕೆ ಬಂದಿದ್ದೇನೆಂದು. ಇವರು ಶರೀರ ಸಂಬಂಧವಾದ ಸ್ವಸ್ಥತೆಯನ್ನೇ ಯಾಕೆ ಕೋರಿಕೊಳ್ತಿದ್ದಾರೆ? ಆತ್ಮ ಸಂಬಂಧವಾದ ರಕ್ಷಣೆಯಲ್ಲವೋ ಇವರು ಕೋರಿಕೊಳ್ಬೇಕಾದದ್ದು. ನಾನು ಯಾಕೆ ಬಂದಿದ್ದೇನೆಂದು ಇವ್ರಿಗೆ ಅರ್ಥವೇ ಆಗ್ತಿಲ್ಲ. ತಿರುಗಿ ಪಕ್ಕದಲ್ಲಿ ನೋಡ್ತಾರೆ. ನೋಡಿದ್ರೆ ಯಾರು ಕಾಣಿಸ್ತಾರೆ ಅಲ್ಲಿ? ಪೇತ್ರನು ಅವನ ಜೊತೆಗಾರರು ಬಲೆಗಳನ್ನು ಶುಭ್ರಗೊಳಿಸಿಕೊಳ್ತಿದ್ದಾರೆ. ಏನ್ ಶುಭ್ರಗೊಳಿಸಿಕೊಳ್ತಿದ್ದಾರೆ? ಬಲೆಗಳನ್ನು ತೊಳ್ಕೊಳ್ತಿದ್ದಾರೆ. ಮೀನುಗಳನ್ನು ಹಿಡಿಯಲು ಹೋಗುತ್ತಾರೆ, ತಿರುಗಿ ಬರ್ತಾರೆ. ತಿರುಗಿ ಬಂದ ನಂತರ ಎಲ್ಲ ಹೊಲಸು ಕೊಳೆಯಿಂದ ತುಂಬಿಕೊಂಡಿರುವ ಬಲೆಗಳನ್ನು ಅವರು ಶುಭ್ರಗೊಳಿಸಿಕೊಳ್ತಿದ್ದಾರೆ. ಹಾಗೆ ಶುಭ್ರಪಡಿಸಿಕೊಳ್ಳುತ್ತಿರುವವರಲ್ಲಿ ಯಾರಿದ್ದಾರೆ ಹೇಳ್ರಿ? ಯೇಸು ಹೀಗೆ ನೋಡಿದ್ರೆ ಪೇತ್ರನು ಕಾಣಿಸುತ್ತಾನೆ. ಯಾವಾಗ ಪೇತ್ರನು ಕಾಣಿಸಿಕೊಳ್ಳುತ್ತಾನೋ ಯೇಸು ಕ್ರಿಸ್ತನು ಮಾಡಿದೇನು ಗೊತ್ತಾ? ಪೇತ್ರನೇ, ನಿನ್ನ ದೋಣಿಯೊಳಗೆ ನಾನು ಕೂತ್ಕೊಳ್ಳಬಹುದು? ಸ್ವಲ್ಪ ನಿನ್ನ ದೋಣಿಯನ್ನು ಸ್ವಲ್ಪ ನೀರಿನೊಳಗೆ ತಳ್ಳುತ್ತೀಯಾ ಅನ್ನುತ್ತಾರೆ. ನೀರಿನೊಳಗೆ ತಳ್ಳುವೀಯಾ? ಯಾಕೆಂದರೆ ಈ ಈ ಪ್ರಜೆಗಳಿಗೆ ಅರ್ಥವಾಗ್ತಿಲ್ಲ. ಸ್ವಸ್ಥತೆಗೋಸ್ಕರ ತವಕ ಪಡ್ತಿದ್ದಾರೆ ಹೊರತು ಅವರು ನಾನು ಸಾರುವ ವಾಕ್ಯ ಮಾತ್ರ ಕೇಳ್ತಾ ಇಲ್ಲ. ಅವರು ರಕ್ಷಿಸಲ್ಪಡಬೇಕಾದ್ರೆ ಅವರಿಗೆ ಏನ್ ಬೇಕು? ವಾಕ್ಯ ಬೇಕು, ಸುವಾರ್ತೆ ಬೇಕು. ಅದನ್ನು ಅವರು ಕೇಳಬೇಕು. ಹಾಗಾಗಿ ಮೇಲೆ ಬೀಳುವವರಿಂದ ಯೇಸು ದೂರವಾಗುತ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಳ್ರಿ. ನೀವು ವರಕ್ಕೋಸ್ಕರವೇ ದೇವರ ಬಳಿಗೆ ಹೋಗುವುದಾದರೆ ದೇವರು ಒಂದು ಹೆಜ್ಜೆ ಹಿಂದೆ ಹಾಕುತ್ತಾರೆ. ಆದರೆ ವರ ಕೊಡುವ ದೇವರ ಬಳಿಗೆ ಹೋಗುವುದಾದರೆ ನೀವು ನನ್ನ ಸಮೀಪಕ್ಕೆ ಬನ್ನಿರಿ, ನಾನು ನಿಮ್ಮ ಸಮೀಪಕ್ಕೆ ಬರುತ್ತೇನೆ ಎಂದು ಹೇಳಿ ಒಂದು ಹೆಜ್ಜೆ ಮುಂದೆ ಹಾಕ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಆ ದಿನ ಸ್ವಸ್ಥತೆಗೋಸ್ಕರ ಅವರು ಮೇಲೆ ಬೀಳುತ್ತಿರುವಾಗ, ವಾಕ್ಯವನ್ನು ಅವರು ನಿರ್ಲಕ್ಷ್ಯ ಮಾಡುತ್ತಿರುವಾಗ ಯೇಸು ಮಾಡಿದ್ದೇನು ಗೊತ್ತಾ? ಒಂದು ಹೆಜ್ಜೆ ಹಿಂದೆ ಹಾಕಿ ದೋಣಿ ಒಳಗಡೆ ಕೂತ್ಕೊಂಡು ಸ್ವಲ್ಪ ನೀರಿನೊಳಗೆ ತಳ್ಳು ಅನ್ನುತ್ತಾರೆ. ಎದಕ್ಕಾಗಿ? ನೀರಿನ ಒಳಗಡೆ ದೋಣಿ ತಳ್ಳುವುದಾದರೆ ಜನರು ಬರುವ ಚಾನ್ಸ್ ಇರೋದಿಲ್ವಲ್ಲ. ಅಂದರೆ ನಿಮಗೆ ಅರ್ಥ ಆಗುವುದೇನೆಂದರೆ, ಆ ದಿನ ಯೇಸು ಕ್ರಿಸ್ತನು ಕೋರಿಕೊಂಡಿದ್ದೇನು ಗೊತ್ತಾ? ಇವರೆಲ್ಲರೂ ಕೂಡ ದೇವರ ರಾಜ್ಯದ ಕುರಿತಾದ ಸುವಾರ್ತೆ ಕೇಳಬೇಕು. ಅದನ್ನೇ ದೇವರು ಕೋರಿಕೊಂಡಿದ್ದಾರೆ. ಆತನು ನಶಿಸಿ ಹೋಗುತ್ತಿರುವ ಆತ್ಮಗಳನ್ನು ರಕ್ಷಿಸುವುದಕ್ಕಾಗಿ ಬಂದಿರುವುದರಿಂದಲೇ ವಾಕ್ಯಕ್ಕೆ ಪ್ರಾಧಾನ್ಯತೆ ಕೊಡುತ್ತಾನೆ. ವಾಕ್ಯ ಕೇಳಲಾರದಂತೆ ಜನರು ಮೇಲೆ ಬೀಳುತ್ತಿರುವಾಗ ಅವರಿಂದ ದೂರವಾಗಿ ವಾಕ್ಯ ಸಾರ್ತಾರೆ. ಹಾಗೆ ವಾಕ್ಯ ಸಾರುತ್ತಿರುವಾಗ ಪೇತ್ರನು ಉಳಿದವರು ಏನ್ ಮಾಡ್ತಾ ಇದ್ರು ಗೊತ್ತಾ? ತಮ್ಮ ಬಲೆಗಳಲ್ಲಿ ಹೊಲಸು ಪಾಚೆ ಇರುವಾಗ ಅದನ್ನು ತೊಳ್ಕೊಳ್ತಾ ಇದ್ರು, ಕ್ಲೀನ್ ಮಾಡಿಕೊಳ್ತಿದ್ರು. ಯೇಸು ವಾಕ್ಯ ಸಾರಿದ ನಂತರ ಪೇತ್ರನನ್ನು ನೋಡಿ, ಪೇತ್ರನೇ, ದೋಣಿ ಹಡಗು ಸ್ವಲ್ಪ ಆಳವಾಗಿ ನೂಕಿಕೊಂಡು ಹೋಗು. ಯಾಕೆ ಸ್ವಾಮಿ? ಯಾಕೆ ಅಂತ ಯಾಕೆ ಕೇಳ್ತಿ? ಮೀನು ಹಿಡಿಯೋಣ ಬಾ. ದೋಣಿ ಒಳಗಡೆ ತಕೊಂಡು ಹೋಗಂದಾಗ, ಸ್ವಾಮಿ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ಆದರೆ ನಮಗೇನೂ ಸಿಗಲಿಲ್ಲ. ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ಒಂದು ಮೀನು ಕೂಡ ಸಿಗಲಿಲ್ಲ ಅಂದ್ರು. ಜಾಗ್ರತೆಯಿಂದ ಕೇಳ್ರಿ. ಪೇತ್ರನು ಅಲ್ಲಿ ತನ್ನ ಬಲೆಗಳನ್ನು ಶುಭ್ರಗೊಳಿಸಿಕೊಳ್ತಿದ್ದಾನೆ. ಕಾರಣವೇನೆಂದರೆ ಕೆಟ್ಟ ಹೊಲಸೆಲ್ಲ ಬಲೆಯೊಳಗಡೆ ಸಿಕ್ಕಾಕೊಂಡಿತ್ತು. ಅಷ್ಟಕ್ಕೂ ನಡೆದದ್ದೇನೆಂದರೆ, ರಾತ್ರಿಯೆಲ್ಲ ಪೇತ್ರನು ಪೇತ್ರನೊಂದಿಗಿರುವವರೆಲ್ಲರೂ ಏನ್ ಮಾಡಿದರು? ಮೀನು ಹಿಡಿಯುವ ಪ್ರಯತ್ನ ಮಾಡುತ್ತಾರೆ, ಆದರೆ ಒಂದು ಮೀನು ಕೂಡ ಅವರಿಗೆ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ? ಕಾರಣವೇನು? ಮೀನು ಹಿಡಿಯೋದು ಅವರಿಗೆ ಹೊಸದಾಗಿತ್ತೋ? ಇಲ್ಲ. ಮೀನು ಹಿಡಿಯುವ ಸೀಸನ್ ಅಲ್ಲವೋ? ಸೀಸನ್ ಆಗಿತ್ತು. ಗಲಿಲಾಯ ಸಮುದ್ರದಲ್ಲಿ ಯಾವಾಗಲೂ ಮೀನು ಇರ್ತವೆ. ಹಾಗೆ ಯಾವಾಗಲೂ ಮೀನಿರುವಂತಹ ಗಲಿಲಾಯ ಸಮುದ್ರದಲ್ಲಿ ಯಾವಾಗಲೂ ಮೀನು ಹಿಡಿಯುವಂತಹ ಮೀನುಗಾರರೇ ಆಗಿರುವಂತಹ ಪೇತ್ರನಾಗಲಿ ಪೇತ್ರನೊಂದಿಗಿರುವವರಾಗಲಿ ಯಾಕೆ ಮೀನು ಹಿಡಿಯಲಿಕ್ಕಾಗಲಿಲ್ಲ? ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಕೂಡ ಯಾಕೆ ಅವರಿಗೆ ಒಂದು ಮೀನು ಕೂಡ ಸಿಗಲಿಲ್ಲ? ಆ ಕಾರಣ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆ ತಾನೇ ಈ ದಿನ ಈ ವಾಕ್ಯ ಕೇಳುವವರಲ್ಲಿ ಎಷ್ಟೇ ಪ್ರಯಾಸ ಪಟ್ಟರು ಯಾಕೆ ಉದ್ಯೋಗ ದೊರಕುತ್ತಾ ಇಲ್ಲ? ಎಷ್ಟೇ ಬಂಡವಾಳ ಹಾಕಿದ್ರು ಕೂಡ ಯಾಕೆ ಒಂದು ರೂಪಾಯಿ ಉಳಿತಾಯ ಆಗ್ತಿಲ್ಲ? ಎಷ್ಟೇ ಕಷ್ಟಪಟ್ಟರು ಯಾಕೆ ಪ್ರತಿಫಲ ಹೊಂದಿಕೊಳ್ಳಲಾಗ್ತಿಲ್ಲ? ಆಸೆಯೆಲ್ಲ ಯಾಕೆ ನಿರಾಶವಾಗ್ತಾ ಇದೆ? ರಾತ್ರಿ ಹಗಲು ಕಷ್ಟಪಡ್ತಾ ಇದ್ದೀರಿ, ಬೆವರು ಸುರಿಸಿ ದುಡಿಯುತ್ತಾ ಇದ್ದೀರಿ, ಕೈಯಲ್ಲಿ ಮಾತ್ರ ಒಂದು ಪೈಸಾ ಉಳಿಯುತ್ತಾ ಇಲ್ಲ. ಕಾರಣವೇನು? ಏನಾಗಿರುತ್ತೆ ಎಂಬುದನ್ನು ಈ ದಿನ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ನಡೆದದ್ದೇನು? ನಿರಾಶೆಯಲ್ಲಿ, ನಿರುತ್ಸಾಹದಲ್ಲಿ ದೋಣಿಗಳು ಖಾಲಿಯಾಗಿವೆ, ಬಲೆಗಳು ಖಾಲಿಯಾಗಿವೆ, ಹೊಟ್ಟೆ ಹಸಿವಿನಿಂದ ಸುಡುತ್ತಾ ಇದೆ, ನಿರಾಶೆಯಿಂದ ತುಂಬಿಕೊಂಡಿದ್ದಾನೆ. ಮೀನು ಹಿಡಿಯುವುದಕ್ಕಾಗಿ ಹೋದಂತಹ ವ್ಯಕ್ತಿ ಕೊನೆಗೆ ಕಸ ಹಿಡ್ಕೊಂಡು ಬಂದ. ಆ ಕಸವನ್ನೆಲ್ಲ ಶುಭ್ರಗೊಳಿಸಿಕೊಳ್ತಿದ್ದಾನೆ. ಕಾರಣವೇನೆಂದ್ರೆ ಮತ್ತೆ ನಾಳೆ ಹೋಗ್ಬೇಕಲ್ಲವೇ? ನಾಳೆ ನಾವು ಮತ್ತೆ ಮೀನು ಹಿಡಿಯಲು ಹೋಗಬೇಕಾದರೆ ಈ ಹೊಲಸು ಕೊಳೆಯನ್ನೆಲ್ಲ ಶುಭ್ರಪಡಿಸಿಕೊಳ್ಬೇಕಲ್ಲವೇ ಎಂದು ಯೋಚಿಸಿ ನಾಳೆ ಮತ್ತೆ ಹೋಗಬೇಕೆನ್ನುವುದಕ್ಕಾಗಿ ಬಲೆಗಳನ್ನು ಶುಭ್ರಗೊಳಿಸಿಕೊಳ್ತಿದ್ದ. ಆದರೆ ನಿಜವಾಗ್ಲೂ ನಡೆದದ್ದೇನು? ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತೆಂಟನೇ ವಚನ. ಆತನು ಸಭಾಮಂದಿರದಿಂದ ಎದ್ದು ಸೀಮೋನನ ಮನೆಗೆ ಬಂದನು. ಅಲ್ಲಿ ಸೀಮೋನನ ಅತ್ತೆಯು ಕಠಿಣ ಜ್ವರದಿಂದ ಬಹಳ ಕಷ್ಟಪಡುತ್ತಿರಲಾಗಿ ಆಕೆಯ ವಿಷಯದಲ್ಲಿ ಆತನನ್ನು ಬೇಡಿಕೊಂಡರು.
ಆತನು ಆಕೆಯ ಬಳಿ ನಿಂತು ಬಾಗಿ ಆ ಜ್ವರವನ್ನು ಗದರಿಸಲು ಅದು ಆಕೆಯನ್ನು ಬಿಟ್ಟು ಹೋಯಿತು. ಕೂಡಲೇ ಆಕೆ ಎದ್ದು ಅವರಿಗೆ ಉಪಚಾರ ಮಾಡಿದಳು. ಮಾರ್ಕನ ಸುವಾರ್ತೆ ಮೊದಲನೇ ಅಧ್ಯಾಯ ಹದಿನೇಳನೇ ವಚನ. ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ಮಾಡುವೆನು ಎಂದು ಹೇಳಲು ಅವರು ತಮ್ಮ ಬಲೆಗಳನ್ನು ಬಿಟ್ಟು ಯೇಸುವಿನ ಹಿಂದೆ ಹೋದರು. ಇನ್ನು ಸ್ವಲ್ಪ ಮುಂದೆ ಹೋಗಿ ಜೆಬೆದಾಯನ ಮಗನಾದ ಯಾಕೋಬನನ್ನು ಅವನ ತಮ್ಮನಾದ ಯೋಹಾನನನ್ನು ಕಂಡು ಕೂಡಲೇ ಅವರನ್ನು ಕರೆದನು. ಅವರು ತಮ್ಮ ತಂದೆಯಾದ ಜೆಬೆದಾಯನ ಕೂಲಿಯಾಳುಗಳ ಸಂಗಡ ದೋಣಿಯಲ್ಲಿ ಬಿಟ್ಟು ಆತನ ಹಿಂದೆ ಹೋದರು. ಸೊ ಯೇಸು ಕ್ರಿಸ್ತನ ಕರೆಯನ್ನು ಹೊಂದಿಕೊಳ್ತಾರೆ ಪೇತ್ರನು, ಯೋಹಾನನು, ಯಾಕೋಬನು, ಆಂದ್ರಿಯನು. ಯೇಸು ಇವರನ್ನು ಕರೆಯುತ್ತಾರೆ, ತನ್ನನ್ನು ಹಿಂಬಾಲಿಸನ್ನುತ್ತಾರೆ, ತನ್ನ ಶಿಷ್ಯರಾಗಿರಲು ಹೇಳುತ್ತಾರೆ, ತನ್ನ ಜೊತೆಗೆ ಸೇವೆ ಮಾಡಬೇಕೆಂದು ಬಾ ಎಂದು ಕರೆಯುತ್ತಾರೆ. ಅವರು ತಮಗಿರುವ ಸಮಸ್ತವನ್ನು ಬಿಟ್ಟು ಯೇಸುವಿನ ಸೇವೆ ಮಾಡುವುದಕ್ಕಾಗಿ ಬರುತ್ತಾರೆ. ಆ ರೀತಿಯಾಗಿ ಅವರು ಬಂದ ನಂತರ ಯೇಸುವಿನೊಂದಿಗೆ ಒಂದು ಸಂಬಂಧ, ಅನುಬಂಧ ಉಂಟಾಗಿರುವುದರಿಂದ ಯೇಸು ಕ್ರಿಸ್ತನು ಯಾರ ಮನೆಗೆ ಹೋಗ್ತಾರೆ? ಪೇತ್ರನ ಮನೆಗೆ ಹೋಗ್ತಾರೆ. ಕೆಳಗಡೆ ಏನಿದೆ ನೋಡಿ, ಇದೇ ಮಾರ್ಕ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ಆಮೇಲೆ ಅವರು ಸಭಾಮಂದಿರದಿಂದ ಹೊರಟು ಯಾಕೋಬ ಯೋಹಾನರ ಸಂಗಡ ಸೀಮೋನ ಆಂದ್ರಿಯರ ಮನೆಗೆ ಬಂದರು. ಅಲ್ಲಿ ಸೀಮೋನನ ಅತ್ತೆ ಜ್ವರ ಬಂದು ಮಲಗಿರಲಾಗಿ ಅವರು ಆಕೆಯ ಸಂಗತಿಯನ್ನು ಆತನಿಗೆ ತಿಳಿಸಿದರು. ಯೇಸು ಪೇತ್ರನ ಅತ್ತೆಯ ಜ್ವರವನ್ನು ಗದರಿಸಲು ಆಕೆ ಸ್ವಸ್ಥಳಾದಳು. ಸ್ವಸ್ಥತೆ ಹೊಂದಿದ ನಂತರ ಆಕೆ ಏನ್ ಮಾಡುತ್ತಾಳೆ? ಏನ್ ಮಾಡುತ್ತಾಳೆ? ಉಪಚಾರ ಮಾಡುತ್ತಾಳೆ. ಈ ರೀತಿಯಾಗಿ ಬೈಬಲ್ನಲ್ಲಿ ಸ್ಪಷ್ಟವಾಗಿದೆ, ಸ್ತ್ರೀಯರು ಮಾಡಬೇಕಾದ ಸೇವೆ ಯಾವುದೆಂದು, ಪುರುಷರು ಮಾಡಬೇಕಾದ ಸೇವೆ ಯಾವುದೆಂದು. ವಾಕ್ಯವನ್ನು ಅರ್ಥ ಮಾಡಿಕೊಂಡವರು ಸ್ತ್ರೀಯರು ಮಾಡಬೇಕಾದ ಸೇವೆ ಸ್ತ್ರೀಯರು ಮಾಡ್ತಾರೆ, ಪುರುಷರು ಮಾಡಬೇಕಾದ ಸೇವೆ ಪುರುಷರು ಮಾಡುತ್ತಾರೆ. ಆ ದಿನ ವಾಸಿಯಾಗಿರುವಂತಹ ಸೀಮೋನನ ಅತ್ತೆ ಬಂದಂತಹ ಸೇವಕರಿಗೆ ಉಪಚಾರ ಮಾಡುತ್ತಾಳೆ, ಪರಿಚಾರ ಮಾಡುತ್ತಾಳೆ. ಅಂದರೆ ಈಗ ನಿಮ್ಗೆ ಅರ್ಥವಾಯ್ತಲ್ಲವೇ? ಯೇಸು ಕರೆದ ನಂತರವೇ, ಅವರು ಸೇವೆಗೆ ಬಂದ ನಂತರವೇ, ಅವರು ತಮ್ಮ ಬಲೆಗಳನ್ನು ವ್ಯಾಪಾರವನ್ನು ಬಿಟ್ಟು ಬಂದ ನಂತರವೇ ಪೇತ್ರನ ಅತ್ತೆ ವಾಸಿಯಾಗುತ್ತಾಳೆ. ರೈಟ್. ಈಗ ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಏನು ಹೇಳುತ್ತದೆ ಎಂದು ಮತ್ತೊಮ್ಮೆ ಓದುತ್ತೇನೆ ಕೇಳಿ. ಸೀಮೋನನ ಅತ್ತೆಯು ಜ್ವರದಿಂದ ಬಹಳ ಕಷ್ಟಪಡುತ್ತಿರಲಾಗಿ ಆಕೆಯ ವಿಷಯದಲ್ಲಿ ಯೇಸುವಿಗೆ ಬೇಡಿಕೊಂಡಾಗ ಆಕೆಯನ್ನು ಯೇಸುಕ್ರಿಸ್ತನು ಏನ್ ಮಾಡ್ತಾರೆ? ವಾಸಿ ಮಾಡುತ್ತಾರೆ. ಸೊ ಇಲ್ಲಿ ನನ್ನ ಪ್ರಶ್ನೆ ಏನೆಂದರೆ, ಪೇತ್ರನು, ಆಂದ್ರಿಯನು, ಯೋಹಾನನು, ಯಾಕೋಬನು ಯೇಸುವಿನ ಶಿಷ್ಯರಾಗಿದ್ದಾರೋ ಇಲ್ಲವೋ? ಏನಂತೀರಿ ನೀವು? ಶಿಷ್ಯರೇ ಆಗಿದ್ದಾರೆ. ಯೇಸುವಿನ ಶಿಷ್ಯರಾಗುವುದಕ್ಕಾಗಿ ಅವರು ಏನನ್ನು ಬಿಟ್ಟು ಬಿಡ್ತಾರೆ? ಬಲೆಗಳನ್ನು ಬಿಟ್ಟು ಬಿಡ್ತಾರೆ, ವ್ಯಾಪಾರ ಬಿಟ್ಟು ಬಿಡ್ತಾರೆ, ಯೇಸುವನ್ನು ಹಿಂಬಾಲಿಸುತ್ತಾರೆ. ಒಳ್ಳೇದಾಯ್ತು. ಈಗ ಐದನೇ ಅಧ್ಯಾಯದಲ್ಲಿ ಏನಾಗ್ತಿದೆ? ಯೇಸು ಕ್ರಿಸ್ತನು ಸಮುದ್ರದ ತೀರದ ಬಳಿಯಲ್ಲಿ ವಾಕ್ಯ ಸಾರುತ್ತಿರುವಾಗ ಜನರೆಲ್ಲ ಮೇಲೆ ಬೀಳುತ್ತಾ ಇದ್ದಾರೆ. ಕಾರಣವೇನು? ಯೇಸು ಕ್ರಿಸ್ತನು ಸೇವೆ ಮಾಡ್ತಿರುವಾಗ ಜನರು ಮೇಲೆ ಬೀಳದಂತೆ ಕಂಟ್ರೋಲ್ ಮಾಡುವಂತಹ ಸಹಕಾರಿಗಳಾಗಲಿ ಸೇವಕರಾಗಲಿ ಅಲ್ಲಿ ಯೇಸು ಕ್ರಿಸ್ತನೊಂದಿಗೆ ಯಾರೂ ಇರಲಿಲ್ಲ. ಮತ್ತೆ ಪೇತ್ರ, ಯೋಹಾನ, ಯಾಕೋಬ, ಆಂದ್ರಿಯ ಸೇವೆ ಮಾಡಲು ಬಂದಿದ್ದಾರಲ್ಲವೇ? ಮತ್ತೆ ಇವ್ರೇನಾದ್ರೂ ಏನಾಗಿ ಹೋದ್ರಂದ್ರೆ ಏನ್ ಹೇಳಬೇಕು ಪ್ರಿಯರೇ? ಯೇಸುವನ್ನು ಬಿಟ್ಟು ಬಿಟ್ಟು ಹಿಂದಕ್ಕೆ ಹೋಗುತ್ತಾರೆ. ಸೇವೆಗೆ ಬಂದಿದ್ದಾಗಿಯೂ, ಸೇವೆ ಮಾಡುತ್ತೇವೆ ಎಂದು ಹೇಳಿ ಬಂದಿದ್ದಾಗಿಯೂ ಮತ್ತೆ ಏನಾಯ್ತೋ ಏನೋ ಗೊತ್ತಿಲ್ಲ, ಕೆಲವು ದಿನಗಳ ನಂತರವೋ ವಾರಗಳ ನಂತರವೋ ತಿಂಗಳುಗಳ ನಂತರವೋ ಯೇಸುವನ್ನು ಬಿಟ್ಟುಬಿಟ್ರು ಪ್ರಿಯರೇ. ಯೇಸುವಿನ ಸೇವೆಯನ್ನು ಕೂಡ ಬಿಟ್ಟುಬಿಟ್ರು. ಯಾವುದನ್ನು ಬಿಟ್ಟು ಬಿಡುತ್ತಾರೋ, ಯಾವ ವ್ಯಾಪಾರ ಬಿಟ್ಟು ಬಿಡುತ್ತಾರೋ, ಯಾವ ಜೀವಿತ ಬಿಟ್ಟು ಬಿಡುತ್ತಾರೋ ಮತ್ತೆ ಅದನ್ನೇ ಸ್ಟಾರ್ಟ್ ಮಾಡ್ತಾರೆ. ಈಗ ನಡೆಯುತ್ತಿರೋದೇನು? ಐದನೇ ಅಧ್ಯಾಯ ಎರಡನೇ ವಚನ. ಆ ಕೆರೆಯ ದಡದಲ್ಲಿರುವ ಎರಡು ದೋಣಿಯನ್ನು ಯೇಸು ನೋಡಿದರು. ಬೆಸ್ತರು ಅವುಗಳೊಳಗಿಂದ ಹೊರಗೆ ಬಂದು ತಮ್ಮ ಬಲೆಗಳನ್ನು ತೊಳೆಯುತ್ತಿದ್ದರು. ಆತನು ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಬೇಡಿಕೊಂಡು ಕೂತುಕೊಂಡನು. ಬಲೆಗಳನ್ನು ಕ್ಲೀನ್ ಮಾಡಿಕೊಳ್ತಾ ಇದ್ದನಂತೆ ಪೇತ್ರನು. ಬಲೆಗಳನ್ನು ಕ್ಲೀನ್ ಮಾಡಿಕೊಳ್ತಿರೋದಾದ್ರೆ ರಾತ್ರಿ ಏನ್ ಮಾಡಿದನು? ಮತ್ತೆ ಮುಂಚೆ ಬಲೆಗಳನ್ನು ಬಿಟ್ಟು ಬಿಟ್ಟಿದ್ದ, ವ್ಯಾಪಾರವನ್ನು ಬಿಟ್ಟು ಬಿಟ್ಟಿದ್ದ, ಆ ಮೀನ್ ಹಿಡಿಯುವ ವ್ಯಾಪಾರ ಬಿಟ್ಟು ಬಿಟ್ಟನಲ್ಲವೇ? ಮತ್ತೆ ರಾತ್ರಿ ಯಾಕೆ ಹೋದ? ಯೇಸುವನ್ನು ಬಿಟ್ಟು ಬಿಟ್ಟಿರುವುದರಿಂದ ಹಳೆ ಜೀವಿತವನ್ನು ಸ್ಟಾರ್ಟ್ ಮಾಡಿದ. ಯೇಸುವನ್ನು ಬಿಟ್ಟು ಬಿಟ್ಟಿರುವುದರಿಂದ ಹಳೆ ವ್ಯಾಪಾರವನ್ನು, ಹಳೆ ವ್ಯವಹಾರವನ್ನು, ಹಳೆಯ ಬಲೆಗಳನ್ನು ಹಿಡ್ಕೊಂಡು ಮತ್ತೆ ಶುರು ಮಾಡಿಕೊಂಡ. ಇಲ್ಲಿ ಅದೇ ಸಮಸ್ಯೆ ಇದೆ. ಈ ದಿನ ಈ ವಾಕ್ಯ ಕೇಳ್ತಿರುವ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ನಮ್ಮ ಜೀವಿತದಲ್ಲಿ ಕನಿಷ್ಠ ಅವಶ್ಯಕತೆಗಳು ತೀರಿ ಹೋಗದೇ ಇರೋದಾದರೆ, ನಮ್ಮ ಜೀವಿತದಲ್ಲಿ ನಾವು ಪಡುತ್ತಿರುವ ಪ್ರಯಾಸಕ್ಕೆ ಪ್ರತಿಫಲ ಸಿಗದೇ ಇರೋದಾದರೆ, ನಾವು ಬಿಟ್ಟು ಬಿಟ್ಟಿದ್ದೇವೆ. ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸಿರುವಂತಹ, ನಿಮಗಾಗಿ ಪ್ರಾಣ ಕೊಟ್ಟಿರುವಂತಹ, ನಿಮ್ಮನ್ನು ರಕ್ಷಿಸಿರುವ, ನಿಮ್ಮ ಪಾಪವನ್ನು ಕ್ಷಮಿಸಿರುವ ಯೇಸುವನ್ನೇ ಬಿಟ್ಟುಬಿಟ್ಟಿದ್ದೀರಿ ನೀವು. ಅದಕ್ಕೆ ದಯವಿಟ್ಟು ಕೇಳಿ ಸಹೋದರ ಸಹೋದರಿಯರೇ, ದೇವರನ್ನು ಸೇವಿಸಬೇಕಾದಾಗ, ದೇವರ ಸೇವೆ ಮಾಡಬೇಕಾದಾಗ ನಮ್ಮದೇ ಆದ ಕೆಲಸಗಳಿರ್ತವೆ, ನಾವು ಮಾಡಬೇಕಾದ ಕೆಲಸಗಳಿರ್ತವೆ. ಕುಟುಂಬ ಪೋಷಣೆಗೋಸ್ಕರ ಕಷ್ಟಪಡಬೇಕಾದ ಸಮಯವಿದೆ. ಆ ದಿನ ವಾಸ್ತವದಲ್ಲಿ ಪೇತ್ರನು ತನ್ನ ಬಲೆಗಳನ್ನು ಶುಭ್ರಪಡಿಸಿಕೊಂಡ ಹೊರತು ನಾಳೆ ಹೋಗಿ ಮತ್ತೆ ಮೀನು ಹಿಡಿಯುವ ಅವಕಾಶವಿಲ್ಲ. ರಾತ್ರಿಯೆಲ್ಲ ಪ್ರಯಾಸ ಪಡ್ತಾನೆ, ಒಂದು ಮೀನು ಸಿಗಲಿಲ್ಲ, ದಿವಾಳಿಯಾಗುತ್ತಾನೆ, ನಿರಾಶೆ ನಿರುತ್ಸಾಹದಲ್ಲಿರ್ತಾನೆ, ಕೈಯೆಲ್ಲ ಖಾಲಿಯಾಗಿರ್ತವೆ, ಬಲೆಗಳು ಖಾಲಿಯಾಗಿವೆ, ದೋಣಿಗಳು ಖಾಲಿಯಾಗಿವೆ, ಹೊಟ್ಟೆ ಖಾಲಿಯಾಗಿದೆ, ಕಷ್ಟ ಕಾಲದಲ್ಲಿದ್ದಾನೆ. ಕಷ್ಟ ಕಾಲದಲ್ಲಿರುವಾಗ ಯೇಸು ಹೇಳ್ತಾರೆ, ನನಗೇನಾದರೂ ಸ್ವಲ್ಪ ಸಹಾಯ ಮಾಡುವೆಯಾ ಸೇವೆಯಲ್ಲಿ ಅನ್ನುತ್ತಾರೆ. ಯೇಸುವೇ, ನಿಮಗೆ ಸಹಾಯ ಮಾಡ್ತಾ ನಿಮ್ಮ ಸೇವೆ ಮಾಡ್ತಾ ಹೋದ್ರೆ ಮತ್ತೆ ನನ್ನ ಸಂಗತಿ ಏನು? ಪೇತ್ರ ನಿಸ್ಸಹಾಯ ಸ್ಥಿತಿಯಲ್ಲಿದ್ದಾನೆ, ನಿರಾಶೆಯಲ್ಲಿದ್ದಾನೆ. ಅಷ್ಟು ಮಾತ್ರವಲ್ಲ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟರೂ ಕೂಡ ಪ್ರತಿಫಲ ಕಾಣದಿರುವಂತಹ ಫೇಲ್ಯೂರ್ನಲ್ಲಿದ್ದಾನೆ. ಆದರೆ ಪೇತ್ರನಲ್ಲಿರುವ ಒಂದು ದೊಡ್ಡ ವಿಷಯವೇನೆಂದರೆ, ಅವನು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಕೂಡ, ಅಪಜಯದ ಪಾಲಾದರೂ ಕೂಡ, ಹಸುವೆಯೆಂದಿದ್ರೂ ಕೂಡ, ಆಯಾಸದಿಂದಿದ್ರೂ ಕೂಡ, ಯೇಸು ಕರೆದ್ರೆ ಮಾತ್ರ ಆಗಲ್ಲ ಅನ್ನದೇ ಪೇತ್ರನು ಮುಂದೆ ಬರ್ತಾನೆ ಪ್ರಿಯರೇ. ಅದೇ ಪೇತ್ರನಲ್ಲಿರುವ ದೊಡ್ಡ ಗುಣ ಆಗಿದೆ. ಸೇವೆಯಲ್ಲಿ ಪಾಲ್ಗೊಳ್ಳುವಂಥವರು ಸೇವೆ ಮಾಡುತ್ತಿರುವ ಸಂದರ್ಭದಲ್ಲಿ ಕೆಲವೊಂದು ಸಾರಿ ಯಾರಾದರೂ ಬರದೇ ಇರುವುದಾದರೆ, ಸೇವೆಯಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ತೋರಿಸುವುದಾದರೆ, ಯಾಕೆ ಬರ್ತಾ ಇಲ್ಲ ನೀವು, ಯಾಕೆ ತಡ ಮಾಡಿ ಬರ್ತಾ ಇದ್ದೀರಿ, ಯಾಕೆ ಸೇವೆಯಲ್ಲಿ ನೀವು ಪಾಲ್ಗೊಳ್ತಾ ಇಲ್ಲ, ಯಾಕೆ ಆಕ್ಟಿವ್ ಆಗಿರ್ತಾ ಇಲ್ಲ ಅಂತ ಕೇಳಿದ್ರೆ ಎಷ್ಟೋ ಕಥೆಗಳನ್ನು ಹೇಳ್ತಾರೆ, ನೆಪಗಳನ್ನು ಹೇಳ್ತಾರೆ. ಆದರೆ ಕೇಳಿ ಪ್ರಿಯರೇ, ಆ ದಿನ ಯೇಸು ಕ್ರಿಸ್ತನು ಪೇತ್ರನನ್ನು ಕರೆದಾಗ ಅವನು ಹೇಳುವುದಕ್ಕೆ ನೂರಾರು ಕಾರಣಗಳಿವೆ. ಯಾಕೆಂದರೆ ಅವನು ಫೈನಾನ್ಷಿಯಲ್ ಆಗಿ ವಾಸ್ತವದಲ್ಲಿ ಅವನು ಮಾಡಲು ಹೋದ ಕೆಲಸ ಕೈಗೂಡಲಿಲ್ಲ.
ಅವನಂದ್ಕೊಂಡದ್ದು ನೆರವೇರಲಿಲ್ಲ. ವ್ಯಾಪಾರದಲ್ಲಿ ಯಾವುದನ್ನು ಸಾಧಿಸಬೇಕಂದುಕೊಂಡನೋ ಸಾಧಿಸಲಿಲ್ಲ. ಮೀನುಗಳನ್ನು ಹಿಡಿಯಬೇಕಂದ್ಕೊಂಡ, ಮೀನುಗಳನ್ನು ಮಾರಾಟ ಮಾಡಬೇಕಂದ್ಕೊಂಡ, ಸಂಪಾದಿಸಬೇಕಂದ್ಕೊಂಡ, ಕುಟುಂಬ ಪೋಷಿಸಬೇಕಂದ್ಕೊಂಡ, ಆದರೆ ಆಗಲಿಲ್ಲ. ಒಂದು ಕಡೆ ನಿರಾಶೆಯಲ್ಲಿದ್ದ. ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಒಂದು ಮೀನು ಸಿಗಲಿಲ್ಲ. ಮಾನಸಿಕವಾಗಿ ನಿರಾಶನಾಗಿದ್ದ. ಎರಡನೇದು ನಿರುತ್ಸಾಹ. ಅಂದ್ಕೊಂಡದನ್ನು ಸಾಧಿಸಲಾರ್ದ ನಿರುತ್ಸಾಹದಲ್ಲಿದ್ದ. ನಿರ್ಶಕ್ತನೂ ಕೂಡ ಆಗಿದ್ದ. ಒಂಥರ ನರಳಾಡುತ್ತಿದ್ದ, ನೆಮ್ಮದಿ ಇಲ್ಲದವನಾಗಿದ್ದ. ಅಂತಹ ಸಮಯದಲ್ಲಿ ಯೇಸು ಹೇಳ್ತಾರೆ, ಬಾ, ಸ್ವಲ್ಪ ನನಗೆ ಸೇವೆಯಲ್ಲಿ ಸಹಾಯ ಮಾಡು ಅಂದಾಗ, ಏನ್ ಮಾತಾಡ್ತಾ ಇದ್ದಿ ಗುರುವೇ ನೀನು? ನಿನಗೇನಾದ್ರೂ ಅರ್ಥ ಆಗ್ತಿದೆಯಾ ನನ್ನ ಪರಿಸ್ಥಿತಿ ಏನೆಂದು? ಮೀನುಗಳಿಂದ ತುಂಬಲ್ಪಡಬೇಕಾದ ನಮ್ಮ ಬಲೆ ಈಗ ಕಸದಿಂದ ತುಂಬಿಕೊಂಡಿವೆ. ಆ ಕಸ ಕ್ಲೀನ್ ಮಾಡಿದ ಹೊರತು ನಾಳಿನ ದಿನ ಮತ್ತೆ ನಮ್ಮ ವ್ಯಾಪಾರ ಮುಂದುವರಿಸಲಿಕ್ಕಾಗಲ್ಲ. ಇವೆಲ್ಲ ಬಿಟ್ಬಿಟ್ಟು ನಿನ್ನ ಸೇವೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಸಂಗತಿ ಏನು ಎಂದು ಖಂಡಿತವಾಗಿ ಪೇತ್ರನು ಕೇಳುವುದಕ್ಕಾಗಿ ಹೇಳುವುದಕ್ಕಾಗಿ ಅವಕಾಶ ಇತ್ತು. ಆದರೆ ಹಾಗೆ ಹೇಳಲಿಲ್ಲ. ಅವನಿಗಿರುವ ನಿರಾಶೆಯಲ್ಲಿ, ನಿರುತ್ಸಾಹದಲ್ಲಿ, ನಿರ್ಶಕ್ತಿಯಲ್ಲಿ ನರಳಾಡುತ್ತಿರುವಾಗ, ಹಸುವೆಯಿಂದಿರುವಾಗ, ಆರ್ಥಿಕವಾಗಿ ಪೂರ್ತಿ ಚದರಿ ಹೋದ ಪರಿಸ್ಥಿತಿ ಅವನ ಕಣ್ಮುಂದೆ ಕಾಣಿಸಿಕೊಳ್ತಾ ಇದ್ರು ಕೂಡ ಯೇಸು ಒಂದು ಸಾರಿ ಬಾ, ನನಗೆ ನಿನ್ನ ಸಹಾಯ ಬೇಕು, ಸ್ವಲ್ಪ ಈ ದೋಣಿ ನೀರಿನೊಳಗೆ ನೀನು ನೂಕುವುದಾದರೆ ನಾನು ಕೂತ್ಕೊಂಡು ನನ್ನ ಸೇವೆ ಮಾಡ್ತೇನೆ ಅಂದಾಗ, ಆಗ್ಲಿ ಸ್ವಾಮಿ ಎಂದು ಹೇಳಿ ತಮ್ಮ ಬಲೆಗಳನ್ನು ಬಿಟ್ಬಿಟ್ಟ. ಯೇಸುವಿಗೆ ಸಹಾಯ ಮಾಡುವುದಕ್ಕಾಗಿ, ಯೇಸು ಮಾಡುವ ಸೇವೆಯಲ್ಲಿ ಸಹಕರಿಸುವುದಕ್ಕಾಗಿ ಮತ್ತೆ ಬಂದು ತನ್ನ ದೋಣಿ ನೀರಿನೊಳಗೆ ತಳ್ಳುತ್ತಾನೆ. ಯೇಸು ಬೋಧಿಸಬೇಕಾದದೆಲ್ಲ ಬೋಧಿಸುತ್ತಾರೆ. ಆದರೆ ಯಾರೆಲ್ಲ ಯೇಸುವಿನ ಸೇವೆಯಲ್ಲಿ ಪಾಲ್ಗೊಂಡು ಯೇಸುವಿಗೆ ಸಹಾಯ ಮಾಡಿದಾರೋ ಆ ಪೇತ್ರನನ್ನು ಮಾತ್ರ ಯೇಸು ಮರೆತು ಹೋಗಲಿಲ್ಲ ಪ್ರಿಯರೇ. ವಾಕ್ಯೋಪದೇಶ ಮಾಡಿ ಮುಗಿಸಿದ ತಕ್ಷಣವೇ, ಪೇತ್ರನೇ ಬಾ, ಆಳವಾದ ನೀರಿಗೆ ಹೋಗೋಣ. ಯಾಕೆ ಗುರುವೇ? ಮೀನು ಹಿಡಿಯೋಣ ಬಾ ಅಂದಾಗ, ಯೇಸುವೇ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇನಯ್ಯ, ಒಂದು ಮೀನು ಕೂಡ ದೊರಕಲಿಲ್ಲ ಅನ್ನುತ್ತಾನೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಬ್ರದರ್, ಕಳೆದ ವರ್ಷವೆಲ್ಲ ಪ್ರಯಾಸ ಪಟ್ಟಿದ್ದೇನೆ ಬ್ರದರ್, ಉದ್ಯೋಗ ಸಿಗಲಿಲ್ಲ. ಕಳೆದ ವರ್ಷವೆಲ್ಲ ಸಾಲ ಮಾಡಿ ಬಂಡವಾಳ ಹಾಕಿದೆ ಬ್ರದರ್, ಒಂದು ರೂಪಾಯಿ ಲಾಭ ಬರಲಿಲ್ಲ. ಕಳೆದ ವರ್ಷಗಳೆಲ್ಲ ಎಷ್ಟೋ ಆಸೆಯಿಂದ ಮಕ್ಕಳಾಗ್ತಾರೆಂದು ಎದುರು ನೋಡಿದೆವು ಬ್ರದರ್, ಯಾವುದೇ ಶುಭವಾರ್ತೆ ನಾವು ಕೇಳಲಿಕ್ಕಾಗಲಿಲ್ಲ. ಕಳೆದ ವರ್ಷವೆಲ್ಲ ನಮಗಿರುವ ಕಷ್ಟಗಳೆಲ್ಲ ತೀರಿ ಹೋಗ್ತವೆಂದು, ನಮ್ಮ ಕಣ್ಣೀರು ಒರೆಸು ಹಾಕಲ್ಪಡುತ್ತದೆಂದು, ನಮಗಿರುವ ಆರ್ಥಿಕ ಸಮಸ್ಯೆ ಎಲ್ಲ ತೊಲಗಿ ಹೋಗ್ತದೆಂದು, ಕುಟುಂಬಕ್ಕೆ ಪೋಷಣೆ ದೊರಕುತ್ತದೆಂದು, ಮಕ್ಕಳನ್ನು ಚೆನ್ನಾಗಿ ಓದಿಸಬಹುದು ಅಂದುಕೊಂಡು ಎಷ್ಟೇ ಕಷ್ಟಪಟ್ಟರೂ ಸಹ, ರಾತ್ರಿ ಹಗಲು ದುಡಿದ್ರೂ ಸಹ ನಮ್ಮ ಜೀವಿತದಲ್ಲಿ ಯಾವುದೇ ಏಳಿಗೆ ಬಡ್ತಿ ಇಲ್ಲ. ರಾತ್ರಿಯೆಲ್ಲ ಪ್ರಯಾಸಪಟ್ಟೆ, ನಿನ್ನೆಯೆಲ್ಲ ಪ್ರಯಾಸಪಟ್ಟೆ, ಮೊನ್ನೆಯೆಲ್ಲ ಪ್ರಯಾಸಪಟ್ಟೆ ಬ್ರದರ್, ಕಳೆದ ಎರಡು ವರ್ಷಗಳಿಂದ, ಮೂರು ವರ್ಷಗಳಿಂದ, ಐದು ವರ್ಷಗಳಿಂದ ಎಷ್ಟೋ ಪ್ರಯಾಸ ಪಡ್ತಿದ್ದೇವೆ, ಆದರೆ ಯಾವ ಪ್ರತಿಫಲವಿಲ್ಲ ಎನ್ನುವಂಥವರು ಈ ದಿನ ನಮ್ಮ ಮಧ್ಯೆ ಇದ್ದೀರಾ? ದಯವಿಟ್ಟು ಕೇಳಿರಿ. ಅವನ ಬಳಿಯಲ್ಲಿ ಏನೂ ಇಲ್ಲದ ಸಮಯದಲ್ಲಿ ಪೇತ್ರನು ಯೇಸುವಿಗೆ ಸಹಾಯಕನಾದನು. ತನ್ನ ಹತ್ತಿರ ಶಕ್ತಿ ಇಲ್ಲದ ಸಮಯದಲ್ಲಿ, ಮಾನಸಿಕವಾಗಿ ಶಾರೀರಿಕವಾಗಿ ಅವನು ಕುಗ್ಗಿ ಹೋದ ಸಮಯದಲ್ಲಿ ಯೇಸು ಕರೆದ್ರೆ ಆಗಲ್ಲ ಅನ್ನದೇ ಬಂದ ಪ್ರಿಯರೇ, ಪ್ರಿಯ ಸಹೋದರ ಸಹೋದರಿಯರೇ, ಆ ದಿನ ಪೇತ್ರ ಯೇಸುವಿನ ಮಾತಿಗೆ ಬೆಲೆ ಕೊಟ್ಟ.
ಯೇಸು ವಾಕ್ಯ ಸಾರುವಂಥದ್ದು ಅತ್ಯವಶ್ಯಕವಾಗಿದೆ ಎಂದು ಗ್ರಹಿಸಿಕೊಂಡ. ಪೇತ್ರನ ಹತ್ತಿರ ಏನೂ ಇಲ್ಲದಿರುವಾಗ ಯೇಸು ಸೇವೆಗೆ ಸಹಾಯ ಮಾಡಬೇಕು ಎಂಬ ದೇವರ ಕರೆ ಪಡ್ಕೊಂಡು ಸೇವೆಗೆ ಸಹಾಯ ಮಾಡಿದ. ನಿರಾಶೆ ನಿರುತ್ಸಾಹದಲ್ಲಿ ಪೇತ್ರನು ನರಳಾಡುತ್ತಿರುವಾಗ ಯೇಸು ಪೇತ್ರನಿಗೆ ಒಂದು ಅವಕಾಶ ಕೊಡ್ತಾರೆ. ನನ್ನಿಂದ ದೂರವಾಗ್ತಿದ್ದಾನೆ ಪೇತ್ರನು, ನಾನು ಕೊಟ್ಟ ಕರೆಯಿಂದ ದೂರವಾಗ್ತಿದ್ದಾನೆ ಪೇತ್ರನು. ಅಂತಹ ಪೇತ್ರನನ್ನು ಮತ್ತೆ ತನ್ನ ಬಳಿಗೆ ಸೇರಿಸಿಕೊಳ್ಳುವುದಕ್ಕೋಸ್ಕರ ಯೇಸು ಸ್ವತಃ ಇಳಿದು ಬರ್ತಾರೆ ಪ್ರಿಯರೇ. ಆ ಸಮುದ್ರ ದಡದಲ್ಲಿ ಎಲ್ಲಿ ಬೇಕಾದರೂ ವಾಕ್ಯ ಸಾರಬೇಕಿತ್ತು. ಪೇತ್ರನ ಹತ್ತಿರ ವಾಕ್ಯ ಸಾರುವ ಅವಶ್ಯಕತೆ ಇರಲೇ ಇಲ್ಲ. ಆದರೆ ಯಾಕೆ ಅಲ್ಲೇ ವಾಕ್ಯ ಸಾರ್ತಿದ್ದಾರೆ ಗೊತ್ತಾ? ತನ್ನಿಂದ ದೂರವಾಗಿರುವಂತಹ ಪೇತ್ರನನ್ನು, ಪೇತ್ರನ ಸಂಗಡ ಇರುವವರೆಲ್ಲರನ್ನು ಮತ್ತೆ ತನ್ನ ಬಳಿಗೆ ಸೇರಿಸಿಕೊಳ್ಳುವುದಕ್ಕಾಗಿ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ದೇವರಿಂದ ದೂರವಾಗುತ್ತಿರುವಾಗ ನನ್ನ ಯೇಸು ನಿಮ್ಮನ್ನು ಮತ್ತೆ ತನ್ನ ಬಳಿಗೆ ಸೇರಿಸಿಕೊಳ್ಳಬೇಕೆಂದು ಎಷ್ಟೋ ತವಕಿಸುತ್ತಾನೆ, ತವಕಿಸುತ್ತಲೇ ಇದ್ದಾರೆ. ಈ ದಿನ ದೇವರು ಹಾಗೆ ತವಕಿಸುತ್ತಿರುವುದರಿಂದಲೇ ಈ ವಾಕ್ಯದಿಂದ ಮಾತಾಡ್ತಿದ್ದಾರೆ. ನೀವು ತಿಳಿದು ತಿಳಿದು ದೇವರಿಂದ ದೂರವಾಗ್ತಿದ್ದೀರಿ. ಹಾಗೆ ದೇವರಿಂದ ದೂರ ಆಗುವುದರಿಂದಲೇ ಈ ದಿನ ನಿಮ್ಮ ಜೀವಿತದಲ್ಲಿ ನಿರಾಶೆ, ನಿರುತ್ಸಾಹ ಇದೆ, ನಿರ್ಜೀವ ಪರಿಸ್ಥಿತಿ ಇದೆ, ಆರ್ಥಿಕವಾಗಿ ಚೆದರಿ ಹೋದಂತಹ ಪರಿಸ್ಥಿತಿ ಇದೆ, ಹೊಟ್ಟೆ ಹಸುವಿನಿಂದ ಬಳಲುತ್ತಿರುವ ಪರಿಸ್ಥಿತಿ ಇದೆ. ಕಾರಣ ಗೊತ್ತಾ? ನೀವು ದೇವರಿಂದ ದೂರ ಆಗಿರೋದ್ರಿಂದ, ಲೋಕಕ್ಕೆ ನಿಕಟವಾಗಿರೋದ್ರಿಂದ, ಸುಖಕ್ಕೋ ಭೋಗಕ್ಕೋ ನೀವು ಬಂದಿಯಾಳುಗಳಾಗಿರೋದ್ರಿಂದ. ಆ ದಿನ ಪೇತ್ರ, ಯೋಹಾನ, ಯಾಕೋಬ, ಆಂದ್ರಿಯ ವಾಸ್ತವದಲ್ಲಿ ದೇವರ ಸೇವೆಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾರೆ. ಯೇಸುವಿನ ಸೇವೆ ಮಾಡುತ್ತೇವೆ ಎಂದು ಹೇಳಿ ಬರುತ್ತಾರೆ. ಅವರು ತಮ್ಮ ಹಳೆಯ ಜೀವಿತವನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸುತ್ತಾರೆ. ಆದರೆ ಲೂಕ ಐದನೇ ಅಧ್ಯಾಯಕ್ಕೆ ಬರುವಷ್ಟೊತ್ತಿಗೆ ಎಲ್ಲರೂ ಹಿಂದಕ್ಕೆ ಹೋಗುತ್ತಾರೆ. ಹಿಂದಕ್ಕೆ ಹೋದ ನಂತರ ಏನು ಸಾಧಿಸುತ್ತಾರೆ? ಒಂದು ಮೀನನ್ನು ಕೂಡ ಹಿಡಿಲಿಕ್ಕಾಗಲಿಲ್ಲ. ನಿರಾಶೆ, ನಿರುತ್ಸಾಹ. ಯೇಸುವಿನಿಂದ ದೂರವಾದಂಥವರ ಹತ್ತಿರಕ್ಕೆ ಯೇಸು ಬರುತ್ತಾರೆ. ಪ್ರಿಯರೇ, ಸಹೋದರ ಸಹೋದರಿಯರೇ, ದೇವರಿಂದ ದೂರವಾಗಿರುವಂತಹ ನಿಮ್ಮ ಹತ್ತಿರಕ್ಕೆ ಈ ದಿನ ಯೇಸು ಬರುತ್ತಿದ್ದಾರೆ, ನಿಮ್ಮನ್ನು ಮತ್ತೆ ತನ್ನ ಬಳಿಗೆ ಸೇರಿಸಿಕೊಳ್ಳುವುದಕ್ಕಾಗಿ. ನಿಮಗೋಸ್ಕರ ಕೂಡಿಟ್ಟಿರುವ ಪ್ರತಿ ಆಶೀರ್ವಾದ ನಿಮಗೆ ಕೊಡಬೇಕೆಂದು ಯೇಸು ನಿಮ್ಮ ಹತ್ತಿರ ಬರುವುದರಿಂದಲೇ ವಾಕ್ಯದಿಂದ ಮಾತಾಡ್ತಿದ್ದಾರೆ. ಆ ದಿನ ಪೇತ್ರನು ಮಾಡಿರುವ ಅದ್ಭುತ ಯಾವುದು ಗೊತ್ತಾ ಪ್ರಿಯರೇ? ನಿರಾಶೆಯಲ್ಲಿಯೂ ಕೂಡ, ನಿರುತ್ಸಾಹದಲ್ಲಿಯೂ ಕೂಡ, ನಿರ್ಶಕ್ತಿಯಲ್ಲಿಯೂ ಕೂಡ, ಪೇತ್ರನೇ, ಸ್ವಲ್ಪ ಸಹಾಯ ಮಾಡುವಿಯಾ ನನ್ನ ಸೇವೆಯಲ್ಲಿ, ನನಗೆ ಬಂದು ಸ್ವಲ್ಪ ಸಹಕರಿಸುವಿಯಾ ಅಂದಾಗ ಪೇತ್ರನು ಹಾಗೇ ಆಗಲಿ ದೇವರೇ ಎಂಬುದಾಗಿ ಹೇಳಿ ತನ್ನ ದೋಣಿಯನ್ನು ಒಳಗೆ ತಳ್ಳಿ ಯೇಸು ವಾಕ್ಯ ಸಾರುವುದಕ್ಕಾಗಿ ಆ ದಿನ ಪೇತ್ರನು ಸೇವೆಯಲ್ಲಿ ಸಹಾಯಕನಾದನು. ಅದನ್ನು ನೋಡಿ ಯೇಸು ಏನು ಹೇಳ್ತಾರೆ ಗೊತ್ತಾ? ಪೇತ್ರನೇ ಬಾ, ನಿನ್ನ ಅವಶ್ಯಕತೆ ಏನೆಂದು ನನಗೆ ಬಹಳ ಚೆನ್ನಾಗಿ ಗೊತ್ತು. ಎಲ್ಲಿಗೆ ಸ್ವಾಮಿ? ಮೀನು ಹಿಡಿಯೋಣ ಬಾ. ರಾತ್ರಿ ಎಲ್ಲ ಪ್ರಯಾಸ ಪಟ್ಟೆ ಸ್ವಾಮಿ, ಒಂದು ಮೀನು ಕೂಡ ದೊರಕಲಿಲ್ಲ. ಆದಾಗ್ಯೂ ನೀನು ಹೇಳುತ್ತಾ ಇರುವುದರಿಂದ ನಾನು ಬರ್ತೇನೆ ನಿನ್ನ ಮಾತಿನ ಮೇರೆಗೆ ಅನ್ನುತ್ತಾನೆ. ಮೀನುಗಳನ್ನು ಹಗಲು ಹಿಡಿಯುವುದಿಲ್ಲ, ರಾತ್ರಿಯೇ ಹಿಡಿಯುತ್ತಾರೆ. ಯಾಕೆಂದರೆ ನೀವು ಬಲೆ ಎಸೆಯುವಾಗ ರಾತ್ರಿಯಲ್ಲಿ ಆ ಮೀನುಗಳಿಗೆ ಆ ಬಲೆ ಕಾಣಿಸುವುದಿಲ್ಲ. ಹಗಲಿನಲ್ಲಿ ಬಲೆ ಹಾಕಿದ್ರೆ ಆ ಸೂರ್ಯನ ಕಾಂತಿಯಲ್ಲಿ ಬಲೆಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುವುದರಿಂದ ಮೀನು ತಪ್ಪಿಸಿಕೊಂಡು ಹೋಗ್ತವೆ. ಹಾಗಾಗಿ ಹಗಲು ಹೊತ್ತಿನಲ್ಲಿ ಮೀನುಗಳು ಸಿಗಲ್ಲ ಪ್ರಿಯರೇ. ನನ್ನ ಯೇಸು ಮನಸ್ಸು ಮಾಡಿದ್ರೆ ಹಗಲಲ್ಲೂ ಕೂಡ ಮೀನು ದೊರಕುತ್ತವೆ ಪ್ರಿಯರೇ. ಆತನ ಸೇವೆಯಲ್ಲಿ ನೀವು ಪಾಲ್ಗೊಳ್ಳುವುದಾದರೆ, ಆತನ ಮಾತಿಗೆ ವಿಧೇಯರಾಗುವುದಾದರೆ, ಆತನು ಹೇಳಿದಂತೆ ಮಾಡುವುದಾದರೆ, ಬ್ರದರ್ ಇದು ಸೀಸನ್ ಅಲ್ಲ, ಇದು ಅನ್ಸೀಸನ್. ಅನ್ಸೀಸನ್ ಆದರೂ ಕೂಡ ದೇವರು ನಿಮ್ಮನ್ನು ಬಹಳವಾಗಿ ಆಶೀರ್ವದಿಸಲು ಶಕ್ತನಾಗಿದ್ದಾರೆ. ಯೇಸು ಹೇಳಿದಂತೆಯೇ ಪೇತ್ರನು ಬಲೆ ಹಾಕಿದಾಗ ಸ್ಥಳ ಹಿಡಿಯಲಾರದಷ್ಟು ವಿಸ್ತಾರವಾಗಿ ಬಲೆಗಳು ಹರಿದು ಹೋಗುವ ರೀತಿಯಲ್ಲಿ, ದೋಣಿಗಳು ತುಂಬಿ ತುಳುಕುವ ರೀತಿಯಲ್ಲಿ ಮೀನು ರಾಶಿ ರಾಶಿಯಾಗಿ ಸಿಕ್ಕುವು. ಸಹೋದರ ಸಹೋದರಿಯರೇ, ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ವಿದ್ಯೆಯಲ್ಲಿ ನೀವು ಅದ್ಭುತ ಕಾರ್ಯ ನೋಡಬೇಕು ಎಂದು ಆಶಿಸುವುದಾದರೆ ಅದಕ್ಕೆ ಒಂದೇ ಒಂದು ರಹಸ್ಯ, ನೀವು ಯೇಸುವಿನ ಹತ್ತಿರಕ್ಕೆ ಸೇರಬೇಕು. ಯೇಸು ನಿಮ್ಮ ನಾವೇ ಎಂಬ ಜೀವಿತದೊಳಗೆ ಹೆಜ್ಜೆ ಇಡಬೇಕು. ಅದೇ ನಾವೆಯಲ್ಲಿ ರಾತ್ರಿಯೆಲ್ಲ ಪ್ರಯಾಸ ಪಡ್ತಾರೆ ಪೇತ್ರನು ಅವನ ಸಂಗಡಿಗರೆಲ್ಲರೂ. ಆದರೆ ಒಂದು ಮೀನು ಸಿಗಲಿಲ್ಲ. ಆದರೆ ಅದೇ ನಾವೇ ಮತ್ತೆ ತೆಗೆದುಕೊಂಡು ಹೋಗ್ತಾನೆ. ಆದರೆ ಈಗ ಮೀನುಗಳು ರಾಶಿ ರಾಶಿಯಾಗಿ ಸಿಗುತ್ತವೆ. ಕಾರಣವೇನೆಂದರೆ ರಾತ್ರಿ ಪೇತ್ರನು ಮೀನು ಹಿಡಿಯಲು ಹೋದಾಗ ಆ ನಾವೆಯಲ್ಲಿ ಯೇಸು ಇರಲಿಲ್ಲ. ಈಗ ಅದೇ ನಾವೆಯೊಳಗೆ ಯೇಸು ಇದ್ದಾರೆ. ಇಲ್ಲಿಯವರೆಗೂ ನೀವು ಕೂಡ ನಿಮ್ಮ ಜೀವಿತದಲ್ಲಿ ಎಷ್ಟೇ ಪ್ರಯಾಸಪಟ್ಟರು ಕೂಡ ಪ್ರತಿಫಲ ಕಾಣಲಾರದಕ್ಕೆ ಬಹುಶಃ ಕಾರಣ ಯೇಸು ನಿಮ್ಮ ನಾವೆಯೊಳಗೆ, ನಿಮ್ಮ ಜೀವಿತದೊಳಗೆ ಇಲ್ಲವೇನೋ, ಇಲ್ಲವೇ ಯೇಸು ಹೇಳಿದ್ದಕ್ಕೆ ವಿರುದ್ಧವಾಗಿ ನೀವೇನಾದರೂ ಮಾಡಿರಬಹುದು. ಯೇಸುವಿನ ಮಾತನ್ನು ನೀವು ಮೀರಿದ್ದೀರೇನೋ, ಯೇಸುವನ್ನು ಬಿಟ್ಟು ನೀವು ದೂರ ಹೋಗಿದ್ದೀರೇನೋ, ಯೇಸು ನಿಮಗೆ ಕೊಟ್ಟಿರುವ ಸೇವೆಯನ್ನು ನೀವು ಬಿಟ್ಟು ಬಿಟ್ಟು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಸೇವೆಯಿಂದ ದೂರವಾಗಿದ್ದೀರೇನೋ. ಈ ದಿನ ಕೈಯಲ್ಲಿ ಒಂದು ಪೈಸವಿಲ್ಲದೆ ನಿರಾಶೆ ನಿರುತ್ಸಾಹದೊಳಗೆ ನರಳಾಡುತ್ತಾ ಕುಗ್ಗಿ ಹೋಗಿ ಈ ದಿನ ಒಂದು ವೇಳೆ ಈ ವಾಕ್ಯ ಕೇಳ್ತಿರೋದಾದರೆ ದೇವರು ಹೇಳ್ತಿದ್ದಾರೆ, ನಿಮಗಿರುವ ಕಷ್ಟ ಏನೆಂದು ನನಗೆ ಗೊತ್ತು, ನಿಮಗಿರುವ ಬಾಧೆ ಏನೆಂದು ನನಗೆ ಗೊತ್ತು. ಬನ್ನಿರಿ, ನಿಮ್ಮ ದೋಣಿಯೊಳಗೆ ನಾನು ಹೆಜ್ಜೆ ಇಡುತ್ತೇನೆ. ಆ ದೋಣಿ ಖಾಲಿಯಾಗಿದೆ ಅಲ್ಲವೇ? ನಿಮ್ಮ ಜೀವಿತ ಎನ್ನುವಂತಹ ನಾವೇ ಖಾಲಿಯಾಗಿದೆ ಅಲ್ಲವೇ? ಆ ನಾವೆಯೊಳಗೆ ನಾನು ಹೆಜ್ಜೆ ಇಡುವುದಾದರೆ ಆ ನಾವೇ ಮುಳುಗಿ ಹೋಗುವಷ್ಟರ ಮಟ್ಟಿಗೆ ಆಶೀರ್ವಾದಗಳೊಂದಿಗೆ ತುಂಬಿಸುತ್ತೇನೆ, ಬನ್ನಿರಿ. ಆ ದಿನ ಪೇತ್ರನು ತನ್ನ ಜೀವಿತದಲ್ಲಿ ಹಿಂದೆ ಎಂದೂ ಕಾಣದೇ ಇರುವಂತಹ ಅಭಿವೃದ್ಧಿಯನ್ನು ನೋಡುತ್ತಾನೆ. ತನ್ನ ವ್ಯಾಪಾರದಲ್ಲಿ ಎಂದೂ ಕಾಣದೇ ಇರುವಂತಹ, ಎಂದೂ ಹಿಡಿಯಲಾರದೇ ಇರುವಂತಹ ಸಮೃದ್ಧಿಯಾದಂತಹ ಮೀನುಗಳನ್ನು ಹಿಡಿಯುತ್ತಾನೆ. ಕಾರಣ ಗೊತ್ತಾ?
ಅವನ ನಾವೆಯಲ್ಲಿ ಯೇಸು ಇದ್ರು. ಈ ದಿನ ನಿಮ್ಮ ಜೀವಿತ ಎಂಬ ನಾವೆಯೊಳಗೆ ಆ ಯೇಸುವನ್ನು ಬರಮಾಡಿಕೊಳ್ಳೋದಾದರೆ, ಆತನು ಹೇಳಿದ ಪ್ರಕಾರ ನೀವು ಮಾಡುವುದಾದರೆ, ಆತನ ಮಾತು ಕೇಳುವುದಾದರೆ, ಪ್ರಿಯ ಸಹೋದರ ಸಹೋದರಿಯರೇ, ಹೇಳಿದೇನಲ್ಲವೇ, ನಿಮ್ಮ ವ್ಯಾಪಾರದಲ್ಲಿ ದೇವರು ಅದ್ಭುತ ಮಾಡ್ತಾರೆ, ನಿಮ್ಮ ಉದ್ಯೋಗದಲ್ಲಿ ದೇವರು ಅದ್ಭುತ ಮಾಡ್ತಾರೆ, ನಿಮ್ಮ ವೃತ್ತಿಯಲ್ಲಿ ದೇವರು ಅದ್ಭುತ ಮಾಡ್ತಾರೆ, ವೈಯಕ್ತಿಕವಾಗಿ ನಿಮ್ಮ ಜೀವಿತವನ್ನು ಅದ್ಭುತವಾಗಿ ಮಾರ್ಪಡಿಸ್ತಾರೆ. ಅಂತಹ ಜೀವಿತ ನನಗೂ ಬೇಕೆನ್ನುವವರು ಬನ್ನಿರಿ, ಮೊಳಕಾಲೂರಿರಿ, ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ ಎಂದು ಕೋರುತ್ತೇನೆ. ಬನ್ನಿ, ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಯೇಸುವೇ, ನೇರವಾಗಿ ಮಾತಾಡಿದ್ದೀರಿ, ಸ್ಪಷ್ಟವಾಗಿ ಮಾತಾಡಿದ್ದೀರಿ, ನನ್ನೊಂದಿಗೆಯೇ ಮಾತಾಡಿದ್ದೀರಿ. ದೇವರೇ, ಈ ದಿನ ನನ್ನ ಜೀವಿತದಲ್ಲಿ ನಾನು ಹೊಂದಿಕೊಂಡಿರುವ ಈ ನಿರಾಶೆಗೆ, ಈ ನಿರುತ್ಸಾಹಕ್ಕೆ ಕಾರಣವು ನಿಮ್ಮನ್ನು ದೂರ ಮಾಡಿಕೊಳ್ಳುವಂಥದ್ದೇ ಆಗಿದೆ, ನಿಮ್ಮ ಮಾತು ಕೇಳದೇ ಇರುವಂಥದ್ದಾಗಿದೆ, ನಿಮ್ಮ ಚಿತ್ತಕ್ಕೆ ವಿಧೇಯರಾಗದೇ ಇರುವಂಥದ್ದಾಗಿದೆ. ಏಸಯ್ಯ, ನಿಮ್ಮ ಸಾಕ್ಷಿಯಾಗಿ ನಾವು ಜೀವಿಸಬೇಕಾದ ಸಮಯದಲ್ಲಿ, ನಿಮ್ಮ ಸೇವೆಯಲ್ಲಿ ಸಹಕರಿಸಬೇಕಾದ ಸಮಯದಲ್ಲಿ, ನಿಮ್ಮ ಸುವಾರ್ತೆ ವ್ಯಾಪ್ತಿಗೊಳಿಸುವುದರಲ್ಲಿ ಕೈಲಾದ ಸಹಾಯ ಮಾಡುವಂತಹ ಸಮಯದಲ್ಲಿ ಸ್ವಾರ್ಥತೆಯಿಂದ ನಮ್ಮ ಕುರಿತಾಗಿ ಆಲೋಚಿಸಿದ್ದೇವೆ, ನಿಮ್ಮನ್ನು ಬಿಟ್ಟು ಬಿಟ್ಟೆವು, ನಿಮ್ಮ ಸುವಾರ್ತೆಯನ್ನು ಪಕ್ಕಕ್ಕೆ ತಳ್ಳಿ ಹಾಕಿದೆವು, ಸಾಕ್ಷಿಯನ್ನು ಪಣವಾಗಿಟ್ಟೆವು, ನಮ್ಮ ಇಷ್ಟಾನುಸಾರವಾಗಿ ಜೀವಿಸಲು ಪ್ರಯತ್ನಿಸಿದೆವು, ಅದರ ಫಲ ಅನುಭವಿಸಿದೆವು. ಈ ದಿನ ನಮ್ಮೊಂದಿಗೆಯೇ ಮಾತಾಡಿದ್ದೀರಿ. ದೇವರೇ, ನಮ್ಮನ್ನು ಕ್ಷಮಿಸಿರಿ, ನಮ್ಮೆಲ್ಲರನ್ನು ಮನ್ನಿಸಿರಿ. ಮತ್ತೊಮ್ಮೆ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಉದ್ಯೋಗದಲ್ಲಿ, ನಮ್ಮ ವ್ಯಾಪಾರದಲ್ಲಿ, ನಮ್ಮ ವೃತ್ತಿಯಲ್ಲಿ, ನಮ್ಮ ಸೇವೆಯಲ್ಲಿ ಪ್ರವೇಶಿಸಿರಿ ಯೇಸುವೇ. ನೀವು ಪ್ರವೇಶಿಸುವಾಗಲೇ ನಿಮ್ಮ ಆಶೀರ್ವಾದ ನಾವು ಕಾಣಬಲ್ಲೆವು, ನಿಮ್ಮ ಸಮೃದ್ಧಿಯನ್ನು ಕಾಣಬಲ್ಲೆವು. ಯೇಸುವೇ, ನಿಮಗೆ ವಿಧೇಯರಾಗುತ್ತೇವೆ, ನಿಮ್ಮ ಚಿತ್ತವನ್ನೇ ಮಾಡ್ತೇವೆ, ನಿಮ್ಮ ಸೇವೆಗೂ ಸುವಾರ್ತೆ ವ್ಯಾಪ್ತಿಗೂ ಮಾಡಬಹುದಾದ ಸಹಾಯ ಮಾಡುತ್ತೇವೆ, ಕೈಲಾದ ಸಹಾಯ ಮಾಡ್ತೇವೆ. ಸೇವೆಯಲ್ಲಿ ಶಕ್ತಿಗೆ ಮೀರಿ ನಾವು ಮಾಡಬಹುದಾದ ಸೇವೆಯನ್ನು ಮಾಡುತ್ತೇವೆ. ಯೇಸುವೇ, ನಿಮ್ಮಿಂದ ದೂರವಾಗಿರುವುದಕ್ಕಾಗಿ ನಮ್ಮನ್ನು ಮನ್ನಿಸಿರಿ, ನಿಮ್ಮನ್ನು ಬಿಟ್ಟು ಬಿಟ್ಟು ಹೋಗಿರುವುದಕ್ಕಾಗಿ ನಮ್ಮನ್ನು ಕ್ಷಮಿಸಿರಿ. ಈ ದಿನ ಮೊದಲುಗೊಂಡು ಕೊನೆ ಉಸಿರಿನವರೆಗೂ ಯಾವತ್ತೂ ಕೂಡ ನಿಮ್ಮನ್ನು ಬಿಟ್ಟು ಬಿಡಲ್ಲ ಯೇಸುವೇ. ನಿಮಗೋಸ್ಕರವೇ ಜೀವಿಸುತ್ತೇವೆ, ನಿಮ್ಮ ಸಾಕ್ಷಿಯಾಗಿ ಬದುಕುತ್ತೇವೆ. ಅಂತಹ ಮಹಾಭಾಗ್ಯವನ್ನು ನನಗೂ ನಮಗೆಲ್ಲರಿಗೂ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.